ಈ ಮಳೆಗಾಲ ಬಂತು ಅಂತಂದರೆ ವಾತಾವರಣ ಎಲ್ಲ ಚೇಂಜ್ ಆಗಿಬಿಡತ್ತೆ. ತುಂಬ ಕೋಲ್ಡ್ ಆಗಿರುತ್ತೆ, ಮಳೆ ಬರ್ತಾ ಇರುತ್ತೆ. ಆಮೇಲೆ ಹೆಲ್ತ್ ಎಲ್ಲ ತುಂಬಾ ಕೆಡೋಕ್ಕೆ ಶುರು ಆಗುತ್ತೆ. ಯಾಕಂದರೆ ಶೀತ, ಕೆಮ್ಮು, ಜ್ವರ ಈ ಥರ ಎಲ್ಲ ತುಂಬಾ ಬಂದುಬಿಡುತ್ತೆ. ಈ ವೆದರ್ಗೆ, ಶೀತ ಇರುವಂಥ ವೆದರ್ಗೆ ಈ ಥರ ಸಮಸ್ಯೆಗಳು ಬರೋದು ಮಾಮೂಲಿನೇ. ಹಾಗಾಗಿ ಮನೇಲಿ ನಾವು ಅದ್ಭುತವಾಗಿರುವಂತಹ ಒಂದು ಮನೆಮದ್ದನ್ನು ಕೂಡ ನಾವು ತಯಾರಿಸ್ಕೋಬೋದು. ಇದರಿಂದ ಶೀತ ಮತ್ತು ಕೆಮ್ಮು ಸಂಪೂರ್ಣವಾಗಿ ವಾಸಿ ಆಗಿಬಿಡತ್ತೆ. ಒಂದು ಟೂ ಅಥವಾ ತ್ರೀ ಟೈಮ್ ಇದನ್ನು ತಗೊಂಡ್ರೆ ಸಾಕೇ ಸಾಕು, ನಮ್ಮಲ್ಲಿರೋ ಅಂತಹ ಕಫ ಮತ್ತು ಕೆಮ್ಮು, ಶೀತ ಎಲ್ಲವೂ ಕೂಡ ಗುಣವಾಗಿಬಿಡುತ್ತೆ. ಅದನ್ನು ಮಾಡ್ಕೊಳ್ಳೋದು ಹೇಗೆ ಈ ಕಷಾಯನ ಅಂಥೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಮೊದಲಿಗೆ ನಾನು ಒಂದು ಕುಟಾಣಿನ ತೊಗೊಂಡಿದ್ದೀನಿ. ಕುಟಾಣಿಯಲ್ಲಿ ಸ್ವಲ್ಪ ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ, ಅಂದರೆ ಕೊತ್ತಂಬರಿ ಕಾಳು, ಓಕೆನಾ. ಕೊತ್ತಂಬರಿ ಕಾಳನ್ನು ಚೆನ್ನಾಗಿ ಜಜ್ಕೋಬೇಕು, ಓಕೆನಾ. ಅದು ಎರಡು ಪೀಸ್ ಹಾಕಬೇಕು, ಒಂದು ಕಾಳು ಎರಡು ಪೀಸ್ ಹಾಕಬೇಕು. ಅದನ್ನು ಚೆನ್ನಾಗಿ ಜಜ್ಕೋಬೇಕು. ಈ ಥರ ಜಜ್ಕೊಂಡಾದಮೇಲೆ ಇದನ್ನು ಒಂದು ಪ್ಲೇಟಿಗೆ ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಏನೆಲ್ಲ ಬಳಸಿದ್ದೀನಿ ಅನ್ನೋದು ಸರಿಯಾಗಿ ನೋಡ್ಕೊಳ್ಳಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಅದ್ಭುತವಾದಂತಹ ಸಿರಪ್ಪು ಅಂತಲೇ ಹೇಳ್ಬೋದು ಇದನ್ನು. ನಾವು ಅಲ್ಲಿ ಇಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ತುಂಬಾ ದುಡ್ಡು ವ್ಯರ್ಥ ಮಾಡ್ತೀವಿ. ಹಾಗಾಗಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ತಗೊಂಡು ನಾವು ಈ ಥರ ಒಂದು ಸಿರಪ್ನ ಮಾಡ್ಕೋಬೋದು. ನೋಡಿ, ಈಗ ನಾನು ಒಂದು ಎರಡು ಇಂಚಷ್ಟು ನಾನು ಶುಂಠಿನ ತೊಗೊಂಡಿದ್ದೀನಿ, ಓಕೆನಾ. ಶುಂಠಿನ ಕೂಡ ಕ್ಲೀನಾಗಿ ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ತೊಗೋಬೇಕು. ಯಾಕಂದರೆ ಮೆಡಿಸಿನ್ಗಳನ್ನ ಅಪ್ಲೈ ಮಾಡಿರ್ತಾರೆ ಶುಂಠಿಗೆ. ಹಾಗಾಗಿ ಕ್ಲೀನಾಗಿ ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಇದನ್ನು ಜಜ್ಕೊಂಡು ತಗೊಳ್ತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಜಜ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಧನಿಯಾ ಇಟ್ಕೊ ಎತ್ತಿಟ್ಕೊಂಡಿರೋಂತಹ ಪ್ಲೇಟಿಗೆ ನಾನು ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದು ಕಡೆ ಸೇರಿಸ್ಕೊಳ್ತಾ ಇದ್ದೀನಿ. ಏನೇನೆಲ್ಲ ತೊಗೊಳ್ತಾ ಇದ್ದೀನಿ ಅನ್ನೋದು ಫ ಮೊದಲಿಗೆ ನಾನು ತೋರಿಸ್ತಾ ಇದ್ದೀನಿ. ಈಗ ಕಾಳು ಮೆಣಸನ್ನು ಪುಡಿ ಮಾಡಿ ತೊಗೊಳ್ತಾ ಇದ್ದೀನಿ, ಓಕೆನಾ. ಕಾಳು ಮೆಣಸಿರುತ್ತಲ್ಲ ಮನೆಯಲ್ಲಿ, ಕಾಳು ಮೆಣಸನ್ನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೊಗೋಬೋದು. ನೀವು ಜಾಸ್ತಿ ಮಾಡ್ತಾಯಿದ್ರೆ ಒಂದು ಟೇಬಲ್ ಸ್ಪೂನಷ್ಟು ಹಾಕೋಬೋದು. ಹಾಗೆ ಇದಕ್ಕೆ ನಾನು ಬೆಲ್ಲನ ತೊಗೊಳ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ಬೆಲ್ಲನ ತೊಗೊಳ್ತಾ ಇದ್ದೀನಿ. ದೊಡ್ಡರಿಗೆ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಬೆಲ್ಲನ ಕಡಿಮೆ ಮಾಡಿಬಿಟ್ಟು ಸ್ವಲ್ಪ ಕಹಿ ಕಹಿ ಆಗಿರುವಂತಹ ಕಷಾಯ ಅಥವಾ ಸಿರಪ್ನ ಮಾಡ್ಕೋಬೇಕು. ನೋಡಿ, ಇಷ್ಟೆಲ್ಲ ತಗೊಂಡು ಇದರಲ್ಲಿ ಬೇಕಿದ್ರೆ ನೀವು ತುಳಸಿ ಎಲೆನ ಕೂಡ ಸೇರಿಸ್ಕೋಬೋದು. ತುಂಬ ಒಳ್ಳೆಯದಾಗುತ್ತೆ ತುಳಸಿ ಎಲೆಯಿಂದ. ನೋಡಿ, ಇಷ್ಟೆಲ್ಲ ಸೇರಿಸ್ಕೊಂಡು ಒಂದು ಕಾಲು ಲೀಟರಷ್ಟು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಕಾಲು ನೀ ಲೀಟರಷ್ಟು ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ ಬಿಡಬೇಕು. ನೋಡಿ, ಎಲ್ಲ ಧನಿಯಾಗಳು ಮೇಲ್ಗಡೆ ತೇಲ್ತಾ ಇದೆ. ಈ ಎಲ್ಲ ಧನಿಯಾಗಳು ಕೆಳಗಡೆ ಕುತ್ಕೊಳ್ಳೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಬೇಕು.
ಓಕೆನಾ ಓಕೆನಾ ಬಾಯ್ಲ್ ಮಾಡಬೇಕು. ಚೆನ್ನಾಗಿ ಬಾಯ್ಲ್ ಮಾಡಿದರೆ ಇದರಲ್ಲಿ ನಾವು ಎಷ್ಟು ನೀರು ಹಾಕಿರ್ತೀವಲ್ಲ ಅದರದ್ದು ಅರ್ಧ ಭಾಗದಷ್ಟು ನಾವು ಇದನ್ನು ಕುದಿಸಿ ತಗೋಬೇಕು. ಓಕೆನಾ? ಇದೆಲ್ಲ ಎಲ್ಲದರ ಅಂಶಗಳು ನೀರಲ್ಲಿ ಬಿಟ್ಕೋಬೇಕು. ಆ ಥರ ಇದನ್ನು ಕುದಿಸಿದ್ರೆ ಮಾತ್ರ ನಮಗೆ ಸಿರಪ್ಪು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಓಕೆನಾ? ನೋಡಿ, ಇಷ್ಟೆಲ್ಲ ತೊಗೊಂಡು ಇದು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಎಷ್ಟು ನೀರು ತೊಗೊಂಡಿದೆ, ಆಲ್ರೆಡಿ ಎಷ್ಟು ಕಡಿಮೆ ಆಗಿದೆ ಅಂಥೇಳಿ ಎಷ್ಟು ಕಡಿಮೆ ಆಗಿದೆ ಅಂಥೇಳಿ ನಾನು ಒಂದು ಗ್ಲಾಸಲ್ಲಿ ಸೋಸ್ಬಿಟ್ಟು ತೋರಿಸ್ತೀನಿ. ನಾನು ತೊಗೊಂಡಿರೋ ಅಂಥದ್ದು ಒಂದು ಕಾಲು ಲೀಟರ್ ಆಗುವಂತಹ ಒಂದು ಲೋಟದಿಂದ ತೊಗೊಂಡಿದ್ದೀನಿ. ನೋಡಿ, ಇದು ಕುದ್ದಾಗಿದೆ. ನೋಡಿ, ಎಲ್ಲ ಧನಿಯಾ ಕಾಳುಗಳು ಕೆಳಗಡೆ ಕೂತಿದೆ. ಹಾಗೆ ಶುಂಠಿ ಮೊದಲಿಗೆ ಕೆಳಗಡೆ ಕೂತಿತ್ತು, ಅದು ಬಾಯ್ಲ್ ಆದಮೇಲೆ ಮೇಲ್ಗಡೆ ಬಂದಿದೆ ಅಲ್ವಾ. ಈ ಥರ ಇದು ಕುದಿ ಬರಬೇಕು. ಇದನ್ನು ಒಂದು ಲೋಟಕ್ಕೆ ನಾನು ಸೋಸ್ಕೊಳ್ತಾ ಇದ್ದೀನಿ, ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಲರ್ ಬಂದಿದೆ ನಮಗೆ. ಮಕ್ಕಳಿಗೆ ತುಂಬಾ ಕೆಮ್ಮು ಬಂದುಬಿಟ್ಟಿತ್ತು ಶೀತಕ್ಕೆ, ಜ್ವರಕ್ಕೆ. ಹಾಗಾಗಿ ಈ ಕಷಾಯನ ನಾನು ಮಾಡಿಕೊಡ್ತಾ ಇದ್ದೀನಿ. ದಿನಕ್ಕೆ ಟೂ ಬಾರಿ ಆದರೂ ತೊಗೋಬೋದು, ಇಲ್ಲಾಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಬೇಗನೆ ಕ್ಯೂರ್ ಆಗಿಬಿಡುತ್ತೆ ಈ ಥರ ಒಂದು ಕಷಾಯ ಮಾಡಿಕೊಟ್ರೆ. ತುಂಬಾ ಯೂಸ್ಫುಲ್ ಆಗಿರುವಂಥ ಕಷಾಯ ಅಂತ ಅಂದ್ಕೊಡ್ತೀನಿ. ಇದನ್ನು ಟೀ ಥರನೂ ನಾವು ಡೈಲಿ ಸಹ ಯೂಸ್ ಮಾಡ್ಬೋದು. ಗ್ರೀನ್ ಟೀ ಅದೆಲ್ಲ ಕುಡಿತೀವಲ್ವ, ಅದೇ ಥರ ನಾವು ಇದೇ ಥರ ಒಂದು ಕಷಾಯನ ಮಾಡಿಕೊಂಡು ಕುಡಿದ್ರೆ ಹೆಲ್ತಿಗೂ ಒಳ್ಳೆಯದು. ಟೀ ಕುಡಿಯೋದ್ರಿಂದ ಅಷ್ಟೊಂದು ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ಈ ಥರ ಒಂದು ಟೀ ಮಾಡಿಕೊಂಡು ಕುಡಿದ್ರೆ ಒಳ್ಳೆಯದು.